ನಮಸ್ಕಾರ ವೀಕ್ಷಕರೇ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ನ ಕೆ ಗೋಪಾಲಯ್ಯನವರ ಅಪ್ಪಟ ಅಭಿಮಾನಿ, ಸಮಾಜ ಸೇವಕರು, ಬಡವರ ಬಂಧು ಬೋರೇಗೌಡರವರ ಅರವತ್ತೊಂದನೇ ವರ್ಷದ ಅದ್ಧೂರಿ ಜನ್ಮದಿನದ ಸಂಭ್ರಮಾಚರಣೆಯಲ್ಲಿ ಕೆ ಗೋಪಾಲಯ್ಯನವರು ಭಾಗವಹಿಸಿ ಬೋರೇಗೌಡರವರಿಗೆ ಕೇಕ್ ಕತ್ತರಿಸಿ ಕೇಕ್ ತಿನ್ನಿಸುವ ಮುಖಾಂತರ ಜನ್ಮದಿನಕ್ಕೆ ಅದ್ಧೂರಿಯಾಗಿ ಶುಭ ಕೋರಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು.
ನನ್ನ ಜೊತೆಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖಂಡರು ಆದ ಬೋರೇಗೌಡರ ಹುಟ್ಟುಹಬ್ಬ. ಅವ್ರಿಗೆ ಭಗವಂತ ಆರೋಗ್ಯ, ಆಯುಷು, ನೆಮ್ಮದಿಯನ್ನು ಕೊಡಲಿ ಅಂತ ಅಂದ್ಬಿಟ್ಟು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ ಮಾಡ್ತೇನೆ. ಇವತ್ತು ಅವ್ರ ಜೊತೆಲಿರ್ತಕ್ಕಂಥ ನೂರಾರು ಸ್ನೇಹಿತರುಗಳು ಸೇರಿ, ಅವರ ಕುಟುಂಬ ವರ್ಗ ಸೇರಿ ಪ್ರತಿ ವರ್ಷ ಇದೇ ರೀತಿ ಕಾರ್ಯಕ್ರಮ ಮಾಡ್ತಾ ಮಾಡ್ತಕ್ಕಂಥದ್ದು. ಈ ವರ್ಷನೂ ಅದೇ ರೀತಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಎಲ್ಲ ಮುಖಂಡರಿಗಿಂತ ಡಿಫ್ರೆಂಟ್ ಅವರು. ಎಲ್ಲೂ ಕೂಡ ಅಂದ್ರೆ ಒಂದು ಜೋಶ್ ಇರಲ್ಲ, ಈ ಅಂದ್ರೆ ಸೈಲೆಂಟ್ ಆಗಿ ಕೆಲಸ ಮಾಡ್ತಾರೆ.
ಹ್ಮ್.
ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರದ್ದೆಲ್ಲ ಒಂದು ಗ್ಯಾಂಗ್ ಇದೆ ಇಲ್ಲಿ ಜಯಮಾರುತಿ ನಗರದಲ್ಲಿ. ಎಲ್ಲರೂ ಅದೇ ರೀತಿ ಯಾವ ಸಂದರ್ಭಕ್ಕೆ ಬೇಕೋ ಆ ಸಂದರ್ಭದಲ್ಲಿ ಕೆಲಸ ಮಾಡ್ತಾರೆ.
ಗೆಳೆಯರು ಮತ್ತು ಸಹೋದರ ಸಮಾನಂದ ಬೋರೇಗೌಡರ ಅರವತ್ತೇಳನೇ ಹುಟ್ಟುಹಬ್ಬ ಅಷ್ಟಲ್ಲ, ಅರವತ್ತೇಳನೇ ಹುಟ್ಟುಹಬ್ಬ ಇವತ್ತ ವಿಜೃಂಭಣೆಯಿಂದ ಎಲ್ಲ ಸಹಪಾಠಿಗಳು, ಸ್ನೇಹಿತರು, ಬಂಧು ಬಳಗದವರು ಮತ್ತು ಎಲ್ಲ ಅಭಿಮಾನಿಗಳು ಸೇರಿ ಇವತ್ತ ಅವ್ರ ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅವರಿಗೆ ದೇವರು ಮುಂದಿನ ದಿನಗಳಲ್ಲಿ ಹೆಚ್ಚು ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕಂತ, ಬೋರೇಗೌಡರು ಯಾವತ್ತೂ ಸಹ ನಾನು ಬರ್ತಡೇ ಮಾಡ್ಕೋಬೇಕು, ವಿಜೃಂಭಣೆ ಮಾಡ್ಬೇಕು ಅಂತ ಅಂತ ವ್ಯಕ್ತಿ ಅಲ್ಲ. ಎಲ್ಲ ಸಹಚರರು ಸೇರಿ ಇವತ್ತೇನು ಬರ್ತಡೇ ಮಾಡ್ತಾ ಇದ್ದೀವಿ. ಅವ್ರು ಇನ್ನೂ ಮುಂದಿನ ದಿನಗಳಲ್ಲಿ ದೇವರು ಹೆಚ್ಚು ಆರೋಗ್ಯ ಎಷ್ಟು ಕೊಡ್ಲಿ. ಹಾಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನಾದ್ರೂ ಒಂದು ಅವಕಾಶ ಸಿಕ್ಕಿರೆ ಜನಸೇವೆ ಮಾಡ್ಲಿಕ್ಕೆ, ಈಗ ನೋಡಿದೀವಿ ಯಾರೋ ಎಂತೆಂಥವ್ರು ಏನೇನಾಗಿದ್ದಾರೆ, ಬೋರೇಗೌಡರಂತರು ಸಹ ನಾಲ್ಕು ಜನಕ್ಕೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಬೋರೇಗೌಡರು ಸಹ ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕಿರೆ ಅವರು ಸಹ ಒಂದು ಜನಪ್ರತಿನಿಧಿಯಾಗಿ ಜನಕ್ಕೆ ಸೇವೆ ಮಾಡ್ತಕ್ಕಂಥ ಭಾಗ್ಯ ಏನಾದ್ರು ಬಂದ್ರೆ, ಭಗವಂತ ಅರವತ್ತೊಂದು ವರ್ಷ ಮುಗ್ದಿದೆ, ಈಗ ಅರವತ್ತೆರಡು ವರ್ಷ ಮುಗಿದ್ಮೇಲೂ ಸಹ ಅವ್ರಿಗೆ ಏನಾರ ಶಕ್ತಿ ಕೊಟ್ರೆ ಭಗವಂತ ಅವ್ರಿಗೂ ಸಹ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕಂತ, ಅವರು ಏನು ಸಮಾಜಕ್ಕೆ ಅವತ್ತಿಂದಲೂ ಸಹ ಕೈಲಾದಷ್ಟು ಸಹಾಯ ಮಾಡ್ಕೊಂಡ್ ಬಂದಿದ್ದಾರೆ. ಅವರೊಬ್ರು ಆಟೋ ಚಾಲಕರಾಗಿ ಚಾಲನೆ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಇವತ್ತ ಕುಣೂರು ತಾಲೂಕಿಂದ ಒಂದು ಉದ್ದಿಮೆ ವರ್ಸಿ ಇಟ್ಟು ಬಟ್ಟೆಗೋಸ್ಕರ ಬೆಂಗಳೂರಿಗೆ ಬಂದಂತ ಜನ ನಾವೆಲ್ಲ, ಗ್ರಾಮೀಣ ಪ್ರದೇಶದಿಂದ ಬಂದಿರ್ತಕ್ಕಂಥ ಜನ ಈ ಬೆಂಗಳೂರು ಮಹಾನಗರದಲ್ಲಿ ಈ ಮಟ್ಟಕ್ಕೆ ಗುರುತಿಸ್ಕೊಂಡು ನಾಲ್ಕು ಜನಕ್ಕೆ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ದೇವರು ಕೊಡ್ತಾ ಇದ್ದಾರಲ್ಲ, ಅದೇ ರೀತಿ ಇನ್ನೂ ಹೆಚ್ಚು ಸೇವೆ ಮಾಡ್ಲಿಕ್ಕೆ ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಕೇಳ್ಕೊಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಸರ್ ಹೇಳಿ ಸರ್, ಹಿರಿಯ
ಸರ್, ಇವತ್ತು ನಮ್ಮ ಹಿರಿಯರು, ನಮ್ಮ ತಂದೆಯವರ ಆತ್ಮೀಯರು, ನಾಗರಾಜಣ್ಣವರ ಆತ್ಮೀಯರು, ಗೋಪಾಲಣ್ಣನವರ ಬಳಗದಲ್ಲಿರುವಂತಹ ಬೋರೇಗೌಡರಣ್ಣನವರ ಹುಟ್ಟುಹಬ್ಬಕ್ಕೆ ಬಹುಶಃ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ. ಇವತ್ತಿಂದ ಡ್ರೈ ಡೇ ಸ್ಟಾರ್ಟ್ ಆಗಿದೆ, ಆದ್ರೂ ಸಹ ಅಭಿಮಾನಿಗಳು ಹೆಚ್ಚಿದ್ದಾರೆ,
ಇಲ್ಲ, ಇಲ್ಲಿ ಹರಿತಾ ಇದ್ದಾರೆ.
ಅಭಿಮಾನಿಗಳು ಹೆಚ್ಚಿದ್ದಾರೆ. ಯಾಕಂದ್ರೆ ನಾನ್ ನೋಡ್ದಂಗೆ ಬೋರೇಗೌಡ ಸರ್ ಅವರು ಎರಡ್ ಸಾವಿರದ ಹತ್ತರಲ್ಲಿ ನಮ್ಮ ತಂದೆಯವರೇನು ಮಹಾನಗರ ಪಾಲಿಕೆ ಸದಸ್ಯರಾದರು, ಆ ಸಂದರ್ಭದಲ್ಲಿ ನಂದಿನಿ ಬಡಾವಣೆ ವಾರ್ಡ್ ಅಧ್ಯಕ್ಷರಾಗಿದ್ರು. ಅದ್ರಿಂದಲೂ ಸಹ ಅವರು ಮಾರುತಿ ನಗರ ನಂದಿನಿ ಬಡಾವಣೆಯಲ್ಲಿ ಜನಸೇವಕರಾಗಿ ಬಹುಶಃ ಅಲ್ಲಿ ಎರಡು ಎಕರೆ ಏನ್ ಜಾಗ ಇದೆ, ಆ ಜಾಗದಲ್ಲಿ ಆ ಜಾಗದಲ್ಲಿ ಸುಮಾರು ನೂರೈವತ್ತು ಮನೆಗಳಿದೆ. ಆ ಮನೆಗಳಿಗೆ ಒಂದು ಹಕ್ಕುಪತ್ರವನ್ನ ಬಿಡಿಯಿಂದ ಕೊಡುವ ಸಲುವಾಗಿ ಹೋರಾಟವನ್ನ ಮಾಡಿಕೊಂಡು ನರಸಿಂಹಮೂರ್ತಿ ಅವರು ಏನ್ ಕಾರ್ಪೊರೇಟರ್ ಆಗಿದ್ದು, ಆ ಸಂದರ್ಭದಲ್ಲಿ ಮಾರುತಿ ನಗರ ನಂದಿನಿ ಬಡಾವಣೆಗೆ ನೀರಿನ ಸಂಕಲ್ಪ, ಮೋರಿಗಳನ್ನ, ಲೈಟ್ಗಳನ್ನ ಕೊಡುವಂತದಲ್ಲಿ ಮಹತ್ವದ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಅವರು ಪ್ರತಿಯೊಂದು ಮನೆಯಲ್ಲೂ ಗುರುತಿಸಿದ್ದಾರೆ. ಅದಕ್ಕೆ ಅವರಿಗೆ ಪಕ್ಷದಲ್ಲೂ ಉನ್ನತ ಸ್ಥಾನಮಾನವನ್ನು ನೀಡಿದೆ. ಗೋಪಾಲಣ್ಣನವರ ಮಾರ್ಗದರ್ಶನದಲ್ಲಿ ಬಹುಶಃ ಅವರು ನಂದಿನಿ ಬಡಾವಣೆಯಲ್ಲಿ ನಮ್ಮ ರಾಜೇಂದ್ರ ಕುಮಾರ್ ಸರ್ ಇರ್ಬೋದು, ನಮ್ಮ ಜಯರಾಮಣ್ಣ ಇರ್ಬೋದು, ಹರೀಶಣ್ಣ ಇರ್ಬೋದು, ನಮ್ಮ ನರೇಂದ್ರ ಬಾಬು ಸರ್ ಇರ್ಬೋದು, ಎಲ್ಲರ ಸಹಕಾರದೊಂದಿಗೆ ಈ ಒಂದು ಬಡಾವಣೆಗೆ ಅವರದೇ ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಅವರು ರೈತರು ಆಗಿದ್ದಾರೆ, ರಾಜಕಾರಣಿನೂ ಆಗಿದ್ದಾರೆ, ವ್ಯವಹಾರಸ್ಥರಾಗಿದ್ದಾರೆ. ದೇವರವರಿಗೆಲ್ಲ ಆರೋಗ್ಯ, ಆಯಸ್ಸು, ಅಂತಸ್ತು, ಐಶ್ವರ್ಯ, ಕುಟುಂಬ ಸಮೇತ ಚೆನ್ನಾಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ.
ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಕಳೆದ ಮೂವತ್ತು ವರ್ಷದ ಸ್ನೇಹಿತರಾದ ಬೋರೇಗೌಡರ ಹುಟ್ಟುಹಬ್ಬ. ಬೋರೇಗೌಡರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಹಳ ಒಳ್ಳೆ ಮನುಷ್ಯ. ನಾನು ಅವರನ್ನು ಕಳೆದ ಮೂವತ್ತು ವರ್ಷದಿಂದ ನಿಕಟ ಸಂಪರ್ಕದಲ್ಲಿದ್ದೇನೆ.
ಅವರಿಗೆ ಒಂದು ಸಮಾಜದ ಬಗ್ಗೆ ಕಳಕಳಿ ಇದೆ. ಏನಾದರೂ ಒಂದು ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಒಂದು ಆ, ಇಚ್ಛೆ ಇತ್ತು ಅವರಿಗೆ. ಅದೇ ರೀತಿ ಅವರು ನಮ್ಮ ಗೋಪಾಲಣ್ಣನ ಜೊತೆ, ನರೇಂದ್ರ ಬಾಬು ಜೊತೆ, ಎಲ್ಲರ ಜೊತೆ ಸೇರಿ ಈ ಭಾಗದ ಜನರ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಬಂದಿದ್ದಾರೆ. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಆಯುಸ್ಸು ಕೊಡಲಿ. ಮುಂದೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ.
ಸಂತೋಷ ಆಗುತ್ತೆ. ನಾನು ಇವತ್ತು ಅರವತ್ತು ವರ್ಷ ತುಂಬಿ ಅರವತ್ತೊಂದನೇ ವರ್ಷ ಆಚ- ಆಚರಣೆ ಮಾಡ್ಕೊಂತ ಇದ್ದೀನಿ. ನಮ್ಮ ಬಡಾವಣೆ ಎಲ್ಲಾ ನನ್ನ ಸ್ನೇಹಿತರು ಕೂಡ ಇವತ್ತು ನನ್ನ ಈ- ನನ್ನ ಆಶೀರ್ವಾದ ಮಾಡಿದ್ದಾರೆ. ನಿಜವಾಗ್ಲೂ ಅವರೆಲ್ಲರೂ ನಾನು ತುಂಬ ಹೃದಯದಿಂದ ನನ್ನ ಅವರನ್ನು ನಾನು ನನ್ನ ನಮಸ್ಕಾರ ಮಾಡ್ತೀನಿ. ನಿಜವಾಗ್ಲೂ ನನಗೆ ನನ್ನ ಕಾರ್ಯಕರ್ತರು, ನಮ್ಮ ಬಡಾವಣೆಯ ಎಲ್ಲ ನಮ್ಮ ಗೋಪಾಲನ ಅಭಿಮಾನಿಗಳ ಸಂಘದಿಂದ ಎಲ್ಲರೂ ಬಂದಿದ್ದಾರೆ. ನಾವು ಅವರೆಲ್ಲರಿಗೂ ಚಿರಋಣಿಯಾಗಿರ್ತೀನಿ ಅಂತ ಅಷ್ಟೇ.
ಶಾಸಕರು ಕೂಡ ಬಂದು ತಮ್ಮ ಬಗ್ಗೆ ಅಭಿಮಾನ ಹೇಗೆ?
ಇಲ್ಲ, ಶಾಸಕರು ಇವತ್ತಲ್ಲ, ಸುಮಾರು ಹತ್ತು ಹದಿನೈದು ವರ್ಷದಿಂದಲೂ ಆಚರಣೆ ಮಾಡ್ಕೊತಾ ಇದ್ದೀನಿ. ಯಾವ್ದು ಒಂದು ವರ್ಷನೂ ಕೂಡ ಅವರು ತಪ್ಪಿಲ್ಲ. ನನ್ನ ಆಚರಣೆ, ನನ್ನ ಒಂದು ಹುಟ್ಟಿದ ಹಬ್ಬಕ್ಕೆ ಯಾವಾಗಲೂ ಕೂಡ ಬರ್ತಾ ಇದ್ದಾರೆ ಅವರು.
ಈ ವರ್ಷದ ವಿಶೇಷವಾಗಿ ಸರ್ಕಾರನೇ ಡ್ರೈ ಡೇ ಅಂತ ಹೇಳ್ತದೆ. ಈ ಇವತ್ತು ಎಲ್ಲರೂ ಇಷ್ಟೊಂದು ಉತ್ಸಾಹ ಇದ್ರಲ್ಲ, ಏನು?
ಇಲ್ಲ ಇಲ್ಲ, ಸರ್ಕಾರ ಅಂತ ಏನಿಲ್ಲ, ಸ್ನೇಹಿತರು ಎಲ್ಲರೂ ಕೂಡ ನಮ್ಮ ಅಭಿಮಾನಿಗಳು ಸ್ನೇಹಿತರು ಅಷ್ಟೇ. ನಾವ್ ಯಾವ್ದು ಆಗಿದ್ರದಿಲ್ಲ.
ಅಲ್ಲ, ವರ್ಷದಿಂದ ವರ್ಷಕ್ಕೆ ಜನಗಳು ದಿ- ಪ್ರತಿ ವರ್ಷನೂ ಹೆಚ್ಚೆಚ್ಚು ಆಗ್ತಾನೆ ಇದ್ದಾರೆ ನಿಮ್ಮ.
ವಯಸ್ಸಾದ ವಯಸ್ಸಾದ ಜನ ಜಾಸ್ತಿ ಆಗ್ತಾ ಇರ್ತಾರೆ, ಅದೇ ನಮ್ಗೆ ಸಂತೋಷ.